ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ದೊಡ್ಡ ಸುದ್ದಿ ಹೇಳ್ತಾ ಇದ್ದೇನೆ. ಅದೇ ಅಂದರೆ TETಯಲ್ಲಿ ಕೂಡ ನೆಗೆಟಿವ್ ಮಾರ್ಕ್ಸ್ ಇದೆ ಅಂತ ಯಾರೋ ಒಬ್ಬರು ನನಗೆ ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ರು. ಸೊ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ನಮಗೆ ನಿಮಗೆ ಗೊತ್ತಿರುವ ಹಾಗೆ ನೆಗೆಟಿವ್ ಮಾರ್ಕ್ಸ್ ಇರೋದು SDA, FDA ಮತ್ತು ಪೊಲೀಸ್ ಇಲಾಖೆ ಎಕ್ಸಾಮಲ್ಲಿ ಮಾತ್ರ ನೆಗೆಟಿವ್ ಮಾರ್ಕ್ಸ್ ಇದೆ ಅಂತ ನಮ್ಗೆ ಗೊತ್ತಿತ್ತು. ಆದರೆ TET ಒಂದು ಎಲಿಜಿಬಿಲಿಟಿ ಟೆಸ್ಟಲ್ಲಿಯೂ ಕೂಡ ನೆಗೆಟಿವ್ ಮಾರ್ಕ್ಸ್ ಇದೆ ಅಂತ ಒಂದು ಪೇಪರ್ ಕಟ್ಟಿನಲ್ಲಿ ಬಂದಿದೆ. ಸೊ ಅದು ನಿಜಾನ ಅಥವಾ ಸುಳ್ಳ, ನಿಜ ಆಗಿದ್ರೆ ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಫಸ್ಟು ಇಲ್ಲಿ ಪೇಪರ್ ಕಟ್ಟಿಂಗ್ನಲ್ಲಿ ಏನು ಬಂದಿದೆ ಅಂತ ನೋಡೋಣ. TET ಅರ್ಜಿ ಸಲ್ಲಿಕೆ ನಾಳೆ ಕೊನೆ ದಿನ. ಓಕೆ, ಆಸಕ್ತರು ಮೇ 15 ತಿಳಿಸ್ಕು. TET ಪರೀಕ್ಷೆ ಜೂನ್ 30 ನಡೆಸಲಾದ. ಓಕೆ, ಗೊತ್ತೇ ಇದೆ, ಟಿಕೆಟ್ ಬಿಟ್ಟೇ ಬಿಡ್ತಾರೆ. I think June 25ಕ್ಕೆ TET hall ticket ಬಿಡಬಹುದು. ಸೊ ಇಲ್ಲಿ ನೋಡಿ ಏನು ಕೊಟ್ಟಿದೆ ಅಂದರೆ, ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆ ಒಟ್ಟು 150 ಅಂಕಗಳಿಗೆ ಮಿನಿಮಮ್ 90 ಇರ್ತದೆ. ಇಲ್ಲಿ ನೋಡಿದ್ರೆ ತಪ್ಪು ಉತ್ತರಗಳಿಗೆ ನೆಗೆಟಿವ್ ಮೌಲ್ಯಮಾಪನ ಇರುತ್ತೆ ಅಂತ ಒಂದು ಪೇಪರ್ ಕಟ್ಟಿಂಗ್ ಹೇಳಿದೆ. ಬಟ್ ಯಾವ ತಿಂಗಳು ಯಾವ ದಿನ ಅಂತ ಹೇಳಿಲ್ಲ. ಇದರ ಬಗ್ಗೆ ನಾನು ಸ್ಟಡಿ ಮಾಡಿದ ಪ್ರಕಾರ ಅದರ ಉತ್ತರ ಏನು ಬಂದಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾಕಂದರೆ ಟಾರ್ಗೆಟ್ 500 ಸಬ್ಸ್ಕ್ರೈಬರ್ ಆಗಬೇಕು, ಆವಾಗ ಮಾತ್ರ ಲೈವ್ ವಿಡಿಯೋ ಮಾಡೋಕ್ಕೆ ಸಾಧ್ಯ. ಸೊ ಬನ್ನಿ, ನನಗೆ ಬಂದಿರೋ ಮಾಹಿತಿ ಪ್ರಕಾರ TETಯಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಇಲ್ಲೊಂದಕ್ಕೆ ಈಗ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಅಧಿಕೃತವಾಗಿ ಬಂದಿರೋಂಥ ಮಾಹಿತಿ ಏನು ಅಂದರೆ, TETಯಲ್ಲಿ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ತೋರಿಸ್ತೀನಿ ನೋಡಿ ಇಲ್ಲಿ. PUC ಹೆಚ್ಚು ಅಂಕಗಳಿಗೆ ಸೂಚನೆ, ವಿದ್ಯಾರ್ಥಿ ಮಾನದಂಡ, ವಿಷಯಗಳು, ಶಿಕ್ಷಕರ ಅರ್ಹತೆ, ಒಟ್ಟು ಫಿಫ್ತ್ ಪರೀಕ್ಷೆ ಕಡ್ಡಾಯ. ಮಾತ್ರ ಡಿಪ್ಲೊಮಾ.
ಸೊ ನಿಮಗೂ ಉತ್ತರ ಗೊತ್ತಾಗ್ತಿರಲ್ಲ. ಈಗ ನೋಡಿ, ಇದರ ಒಂದು ಫೈನಲ್ ಉತ್ತರ ನಾನು ನಿಮಗೆ ನೋಡಿ, ಫೈನಲ್ ಉತ್ತರ ಏನ್ ಬಂದಿದೆ ಗೊತ್ತಾ? ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆಯ 150 ಅಂಕಗಳಾಗಿದ್ದು, ಪ್ರತಿ ಪ್ರಶ್ನೆಗೆ ಅಂಕ ಒಂದು 150 ಬಹು ಆಯ್ಕೆ ಪ್ರಶ್ನೆ ಬರುತ್ತೆ. ಪ್ರತಿ ಪ್ರಶ್ನೆಗೆ 4 ಆಯ್ಕೆಗಳಿದ್ದು ಒಂದು ಆಯ್ಕೆ ಮಾತ್ರ ಇರುತ್ತೆ. ನೋಡಿ, ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. This is final news. So TET eligibility ಎಕ್ಸಾಮ್ಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಮೋಸ್ಟ್ಲಿ ಈ ನ್ಯೂಸ್ ಕೇಳಿ ನಿಮಗೆ ಖುಷಿಯಾಗಿರ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ಮತ್ತೆ ಇನ್ನೂ ಹೊಸ ವಿಡಿಯೋ ನಿಮಗೆ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ನೀವು ಕ್ಲಿಕ್ ಮಾಡಬೇಕು. ಸೊ ನಾನು ಬಿಡುವಂಥ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್.